ಬದುಕಿಗೆ ಪ್ರೇರಣೆ ನನ್ನ ಹೆಂಡತಿ.
Hi all, welcome back to my YouTube channel. ಭಾಳ ದಿನ ಆದ್ಮ್ಯಾಗ ವ್ಲಾಗ್ ಹಂಚ್ಕೊಳಕತ್ತೇನ. ಸೊ ಬರ್ರಿ, ಏನಂದ್ರ ನಂದ ಬರ್ತಡೇ ಐತಿ, ಬಟ್ ನನಗ್ ಗೊತ್ತಿಲ್ಲ. ಚಿನ್ನು ಮತ್ತು ಪಾಪ ಇಬ್ರು ಸೇರಿ mid night ನಂಗ ಸರ್ಪ್ರೈಸ್ ಆಗಿ Birthday celebration ಮಾಡಾಕ ಏನೋ ಮಾಡಾಕತ್ತಾರ. ನಂಗಂತೂ ಗೊತ್ತಿರ್ಲಿಲ್ಲ. ನಾನು ಚಿನ್ನಂದ ಸ್ವಲ್ಪ ಹೋಮ್ವರ್ಕ್ ನಾನ ಮಾಡತ್ತಿದ್ದೆ.
ಇದ್ನಾಗ ತಗೊಂಬಂದಿರ?
ನಂಗೆ ಸ್ವಲ್ಪ ಕೂಡ ಐಡಿಯಾ ಇರ್ಲಿಲ್ಲ ಇವ್ರು ನಂಗೆ Birthday celebration ಮಾಡ್ತಾರ mid night ಅಂತೇಳಿ. ನನ್ ಪಾಡಿಗೆ ನಾನು ಚಿನ್ನನ್ ಹೋಮ್ವರ್ಕ್ ಭಾಳ ಐತಿ, ಸ್ವಲ್ಪ ಮಾಡ್ಕೊಡೋಣ ಅಂತ ಹೇಳಿ ಮಾಡತ್ತಿದ್ದೆ. ಅಷ್ಟ್ರೊಳಗ ಇಬ್ರು ಪ್ಲಾನ್ ಮಾಡ್ಬಿಟ್ಟು ಚಿಕ್ಕದಾಗಿ ನಂಗ ಸೆಲೆಬ್ರೇಷನ್ ಮಾಡಾಕತ್ತಾರ, ಅದು mid night.
Happy birthday to happy birthday.
ನಾಡು. ಮಾಶಿಸಿತು.
ನಾನು ಹಚ್ಬೇಕು ಊದ್ಬಾರ್ದು ಇದನ್ನ.
ಹಚ್ಬೇಕು, ಅದಕ್ಕೆ ಓದಬಾರ್ದು ಅಂತೇಳಿ ಹಚ್ಚು ಸಾಕು ಈ ಸಲ ನಾವು.
ಕೇಕ ಭಾಳ ತಂದಿದ್ದಾರ ನೋಡ್ರಿ. ಅದ್ರೊಳಗ ಒಂದೇ ಒಂದ್ ಕೇಕು ಸೆಲೆಬ್ರೇಷನ್ ಅಂತ ಹೇಳಿ ತಗೊಂಡಿಟ್ಟು ಕಟ್ ಮಾಡ್ಸಾಕತ್ತಾರ. ದೀಪ ತಂದಾರ ನೋಡ್ರಿ, ಸ್ಪಾರ್ಕ್ ಇಲ್ಲ ಅಂತ ಹೇಳಿ.
ಕಟ್ ಮಾಡ್ಲೆ.
ಹಾಂ.
ಹ್ಯಾಪಿ ಬರ್ಡೇ ಸವಿತಾ ಹಚ್ಚಬೇಕಾಯ್ತಲ್ಲ.
Happy birthday to you, happy birthday, happy birthday, happy birthday.
ನಾವ್ ಯಾವಾಗ್ಲೂ ಹಿಂಗ ನೋಡ್ರಿ, ಸಣ್ಣ ಪುಟ್ಟದ್ರೊಳಗ ಜಾಸ್ತಿ ನಾವು ಎಂಜಾಯ್ ಮಾಡ್ತೇವಿ, ಜಾಸ್ತಿ ಖುಷಿ ಪಡ್ತೇವಿ. ಯಾವಾಗ್ಲೂ ದೊಡ್ಡದನ್ನ ಬೇಕು ಅಂತ ಹೇಳಿ ಪ್ರತಿಯೊಂದ್ ವಿಷಯ ಒಳಗು ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು. ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತನೂ ಏನಿರ್ತದ ಅದನ್ನ ಎಂಜಾಯ್ ಮಾಡಕತ್ರ ದೊಡ್ಡದು ತಾನಾಗೆ ನಮ್ಗ ಸಿಗ್ತದ ಅಂತಾನ ಹೇಳ್ಬೋದು. ಸೊ ಇವರು ಸಣ್ಣ ಕೇಕ್ ತಂದು ಕಟ್ ಮಾಡ್ಸಿದ್ರು ಕೂಡ ಇದ್ರೊಳಗ ಅವ್ರು ತೋರ್ಸುವಂತ ಪ್ರೀತಿ ಜಾಸ್ತಿ ನೋಡ್ರಿ. ಸೊ ನೋಡ್ಬೋದು ಇಲ್ಲಿ ನಮ್ ಚಿನ್ನು ಯಾವಾಗ್ಲೂ ಹಿಂಗ ಬರ್ಡೇ ಆಗ್ಲಿ ಆನಿವರ್ಸರಿ ಆಗ್ಲಿ ಏನಾದ್ರೂ ಒಂದು ನಮ್ಗ ಪ್ರೆಸೆಂಟ್ ಮಾಡ್ತಾ ಇರ್ತಾನ. ಸೊ ಏನ್ ಮಾಡಿದಾನಂತ ಹೇಳಿ ತೋರಿಸ್ತಾನಂತ.
ಫುಲ್ ಮಜಾ. ಪ್ರತಿ ವರ್ಷನೂ ಏನಾರ ಒಂದು ಸೆಲೆಬ್ರೇಷನ್ ಇದ್ದಂಗೆ ಮಾಡ್ತಾರೆ.
ನಮ್ ಚಿನ್ನು ನನಗಂತಷ್ಟ ಅಲ್ಲ, ನಮ್ ಹಸ್ಬೆಂಡ್ ಅವ್ರಿಗೂ ಕೂಡ ಬರ್ಡೇ ಇದ್ದಾಗ ಆನಿವರ್ಸರಿ ಇದ್ದಾಗ ಏನಾದ್ರೂ ಒಂದು ಈ ತರ ಆಕ್ಟಿವಿಟಿ ಮಾಡಿ ಮಾಡಿ ತೋರಿಸ್ತಿರ್ತಾನ, ನಮ್ಗ್ ಗಿಫ್ಟ್ ಮಾಡ್ತಿರ್ತಾನ. ಅದೊಂಥರ ಖುಷಿ ಕೊಡ್ತದ ನೋಡ್ರಿ. ಚಿಕ್ಕ ವಯಸ್ಸೊಳಗನ ಈ ತರ ಎಲ್ಲಾ ಅವ್ರ ಮೈಂಡ್ ಬರ್ತದ ಅಂದ್ರ ಒಂಥರ ಗ್ರೇಟ್ ಅಂತಾನೆ ಹೇಳ್ಬೋದು. ನಮ್ಗೆಲ್ಲ ಈ ತರ ಎಲ್ಲ ಏನು ಐಡಿಯಾ ಇರಾಕಿಲ್ಲ ಆ ಟೈಮ್ದಾಗ. ನಮ್ಗ ಬರ್ಡೇಗಳ್ನು ಅಷ್ಟ್ ನೆನಪಿರ್ತಿರ್ಲಿಲ್ಲ. ಸೊ ನನಗಂತೂ ಖುಷಿ ಆಯ್ತಾ. ಸೊ ಮ್ಯೂಸಿಕ್ ಹಚ್ಚಿದ್ರಲ್ಲ ಟಿವಿ ಒಳಗ, ಇನ್ನೊಂದು ಸರ್ಪ್ರೈಸ್ ಇರ್ಬೇಕಂದ್ರ ಟಿವಿ ಒಳಗ ಸವಿತಾ ಅನ್ನೋ ಒಂದು ಇದನ್ನ ಹ್ಯಾಪಿ ಬರ್ಡೇದ ಪ್ಲೇ ಮಾಡಿದ್ ನಮ್ ಚಿನ್ನು, ಅದಂತೂ ಇನ್ನೂ ಸಖತ್ ಖುಷಿ ಆಯ್ತಾ. ಸೊ ಅದನ್ನ ಆಫ್ ಮಾಡ್ಬೇಕಂತ ಹೇಳಿ ಹುಡ್ಕ್ಯಾಡಕತ್ತಾನ, ರಿಮೋಟ್ ಸಿಗುವಾತ.
Happy birthday, Savita.
Hi friends, time ಬಂದು 12 ಗಂಟೆ 12 ಗಂಟೆ 8 ನಿಮಿಷ ಆಗೈತಿ.
ಹ್ಞೂ ತೋ ಹೇಳು.
ನನಗೆ ಗೊತ್ತೇ ಇಲ್ಲ. ನಮ್ಮ ಹಸ್ಬೆಂಡ್ ಅವರು ಹೊರಗೆ ಹೋಗಿದ್ರು. ನನಗಂತೂ ಆರಾಮಿಲ್ಲ, ಒಂದು ಭಾಳ ದಿನ ಆಯ್ತು ಹೇಳೋದಿನ ಅದನ್ನ. ಸೊ ಸೈಲೆಂಟಾಗಿ ಮನ್ಯಾಗ ಇರಾಗತ್ತನು. ಮತ್ತು ವ್ಲಾಗ್ ಕೂಡ ಹಾಕಿಲ್ಲ, ನೋಡಿರ್ಬೇಕು ನೀವು. ಸೊ ಇವತ್ತು ಸಡನ್ಲಿ ನಮ್ಮ ಹಸ್ಬೆಂಡ್ ಅವರು ನೈಟ್ ಸಣ್ಣದೊಂದು ಕೇಕ್ ತೊಗೊಂಡು ಬಂದು ಸೆಲೆಬ್ರೇಷನ್ ಮಾಡಿದರು. ಖುಷಿ ಆಯ್ತು. ಅದು ಏನೋ ನಮ್ಮ ಚಿನ್ನನ ಕರ್ಕೊಂಡು ಹೋಗಿ ಏನೇನೋ ಮಾಡತ್ತಿದ್ರು. ನಮ್ಮ ಚಿನ್ನನ ಎಕ್ಸಾಮ್ ಬಂದೈತೆ ಅಂದ ಕೂಡಲೇ ಅವಂದು ಸ್ವಲ್ಪ ನಾನೇ ಬರಿಬೇಕಪ್ಪ ಭಾಳ ಐತೆ ಅಂತೇಳಿ ಬರ್ಯಾತಿದ್ನಿ. ಸೊ <laughs> ನೋಡಿದ್ರಲ್ಲ,
ನಮ್ಮ ಪ್ಲ್ಯಾನ್ ಅದೇ ಇದೆ ಆ್ಯಕ್ಚುಲಿ, ಇದು ಬರಿಬೇಕು.
ಹಾಂ, ಅದು ನಾ ಬರ್ಯಾತಿದ್ನಿ ಸ್ಲೋ ಆಗಿ ಅವಂದು. ಇವರು ಇಬ್ಬರು ಸೇರಿಬಿಟ್ಟು ಒಂದು ಸಣ್ಣ ಕಪ್ ಕೇಕ್ ತೊಗೊಂಬಂದು ಬರ್ಡೇ ಮಾಡಿದ್ದಾರೆ midnight. Thank you so much, thank you so much.
Again
Cake ಇನ್ನೊಂದು ಸ್ವಲ್ಪ ಉಳ್ದೈತೆ ನೋಡ್ರಿ ಫ್ರೆಂಡ್ಸ, ಇಷ್ಟು ಉಳ್ದೈತಿ.
ನೀವು ತಿಂತಾರೆ ತಿನ್ರಿ.
ನಿಮಗೆ ತಿನ್ನಾಕ ಹೇಳತ್ತಾನ. ಮತ್ತು ಇದು ಇನ್ನೊಂದು ಏನಂದ್ರೆ, ಸಾಯಂಕಾಲ ಮಲ್ಕೊಂಡು ಎದ್ದಾದ್ಮೇಲೆ ಇವಾಗ ಹೋಮ್ವರ್ಕ್ ಮಾಡಿಸ್ಬೇಕನ್ನತ್ತಿದ್ನಿ. ಆವಾಗ ಇವ್ ಬಂದು ಕಿಚನ್ ಡೋರ್ ಕ್ಲೋಸ್ ಮಾಡ್ಕೊಳಣ, ಒಳಗೆ ಕೂತ್ ಕಸ ಇದನ್ನ ಎಲ್ಲ ಮಾಡಿದ ನೋಡ್ರಿ. ಪ್ರತಿ ವರ್ಷವೂ ಏನೋ ಒಂದು ನಮ್ದು ಆ್ಯನಿವರ್ಸರಿ ಆಗಲಿ, ನನ್ನ ಬರ್ಡೇ, ನಮ್ಮ ಹಸ್ಬೆಂಡ್ ಅವ್ರ ಬರ್ಡೇಗೆ ಏನಾದರೂ ಒಂದು ಡ್ರಾಯಿಂಗ್ ಮಾಡ್ತಾನೆ, ಏನಾದರೂ ಬರೀತಾನೆ, ನಮ್ಗೆ ಗಿಫ್ಟ್ ಮಾಡ್ತಿರ್ತಾನೆ. ಸೊ ಈ ಸರಿ ನನಗೆ ಗೊತ್ತಿಲ್ಲ ಅವ ಯಾಕೆ ಇದು ಮಾಡತ್ತಾನ ಅಂತೇಳಿ. ಯಾಕಂದ್ರೆ ಅವಾಗವಾಗ ಅವ ಏನು ಮಾಡ್ತಿರ್ತಾನಂದ್ರೆ ಕಿಚನ್ ಒಳಗೆ ಹೋಗ್ಬಿಟ್ಟು ಏನಾರ ಕುಕ್ಕಿಂಗ್ ಮಾಡ್ತಿರ್ತಾನೆ, ಚುರ್ಮುರಿ, ಈರುಳ್ಳಿ ಏನೇನೋ ಹಾಕಿ. ಸೊ ಹಂಗೆ ಏನೋ ಮಾಡತ್ತಾನೆ ಬಿಡು ಅಂತೇಳಿ ನಾನು ಸುಮ್ಮನಾಗಿದ್ನಿ. ಆಮೇಲೆ ನನಗೆ ಸ್ವಲ್ಪ ಅದು ಮಿಂಚು ಏನಂತಾರೆ ಶೈನಿಂಗ್ ಶೈನಿಂಗ್ ಇದ್ದಿದ್ದದು ಕೆಳಗೆ ಬಿದ್ದಿದ್ದು ನೋಡಿದ್ನಿ. ನಾನು ಏನೇನೋ ಅಂಟಿಸಿ ಅವ ಡ್ರಾಯಿಂಗ್ದು ಏನೋ ಮಾಡಾಕತ್ತಿದ್ದೇನೋ ಅಂತೇಳಿ ಬೈದ್ನಿ ಸ್ವಲ್ಪ, ಹಾಗೆಲ್ಲ ಚೆಲ್ಲಕ್ಕೆ ಹೋಗಬೇಡ ಚಿನ್ನು, ಅದ್ಯಾಕೆ ಮಾಡತ್ತೀನಿ ಈಗ ಎಕ್ಸಾಮ್ ಇದ್ದಾಗ ಎಕ್ಸಾಮದು ಇದು ಮಾಡೋದು ಬಿಟ್ಟ ಅಂಥೇಳಿ. ಏನಿಲ್ಲ ಮಮ್ಮ, ಸಾರಿ ಮಮ್ಮ ಅಂತೇಳಿ ಸುಮ್ಮನಾಗಿದ್ದ. ಇದು ನಂಗೆ ತೋರ್ಸ್ರಿಕಿಲ್ಲ, ಇದು ಪೂರಾ ಅಡ್ಗೆ ಮನೆಯೊಳಗೆ ಮ್ಯಾಲೆ ಸ್ಲ್ಯಾಪ್ ಮ್ಯಾಗ ಇಟ್ಟಿದ್ದು ನೋಡ್ರಿ ಇದನ್ನ, ಈಗ ತೋರಿಸಿದ. ಸೊ ಏನು ಬರ್ದಾನಂದ್ರೆ, you are my best world mother, happy birthday my beautiful mother ಅಂತ ಬರ್ದಾನ. Thank you so much. ಮತ್ತು ನನ್ನ ಫೋಟೋ ನೋಡ್ರಿ ಎಲ್ಲಿ ತೊಗೊಂಡು ನನಗೆ ಗೊತ್ತಿಲ್ಲ. ನಾ ಕಾಲೇಜ್ ಟೈಮ್ದಾಗ ಇರೋ ಫೋಟೋ ನೋಡ್ರಿ, ಕಾಲೇಜ್ ಟೈಮ್ದಾಗ ಇತ್ತಿದ್ದ ಆ ಫೋಟೋ.
ಪಾಪ ನೀನು ಪರ್ಸಾವೆ ಅಂತ ಆಮೇಲೆ ತಕೋರ.
ಪಪ್ಪನ ಪರ್ಸ್ ಒಳಗಿನ ತೊಗೊಂಡ ನೋಡ್ರಿ. ಅವ್ರಿಗೂ ಗೊತ್ತಿಲ್ಲದ, ನನಗೂ ಗೊತ್ತಿಲ್ಲ ಯಾವಾಗ ತೊಗೊಂಡನೇನೋ. ಅದನ್ನ ಈ ಥರ ಮಾಡಿದಾನ, ಸಿಲ್ವರ್ ಕಲರ ಮತ್ತು ಗೋಲ್ಡನ್ ಕಲರ್ ಶೈನಿಂಗ್ ಇದನ್ನ ಹಚ್ಚಿ.
ಗೊತ್ತು.
ಇದನ್ನ ತಂದು ತೋರ್ಸಾಕ್ತಾನ ನೋಡ್ರಿ, ಇದನ್ನ ಹಾಕಿ ಮಾಡ್ಯಾನ ಅಂತೇಳಿ. ಇವನ್ನ ಆ್ಯಕ್ಚುಲಿ ಅವಂಗ ಹಿಂಗೆ ಏನಾದ್ರು ಸ್ಕೂಲ್ ಒಳಗೆ ವರ್ಕ್ ಕೊಟ್ಟಿರ್ತಾರ, ಶೈನಿಂಗ್ ಅದು ಏನರ ಯೂಸ್ ಮಾಡಿ ಮಾಡ್ಬೋದು ಅಂತೇಳಿ ತೊಗೊಂಡು ಬಂದಿದ್ವಿ ನಾವು. ಭಾಳ ದಿನ ಆತು ತೊಗೊಂಡು ಬಂದು. ಇದ್ರೊಳಗೆ ಗೋಲ್ಡನ್ ಸ್ವಲ್ಪ ಐತಿ, ಅಂದ್ರೆ ಸ್ವಲ್ಪ ಖಾಲಿ ಮಾಡ್ಯಾನ, ಇದು ಜಾಸ್ತಿ ಹಾಕಿದ ನೋಡ್ರಿ.
ಫಸ್ಟ್ ಸ್ಟ್ಯಾಂಡರ್ಡ್ ಒಳಗೆ. ಫಸ್ಟ್ ಸ್ಟ್ಯಾಂಡರ್ಡ್ ಒಳಗೆ.
ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಪ್ಪ, ರೀಸೆಂಟ್ ಒಳಗೆ ತೊಗೊಂಬಂದಿದ್ದ.
ಫಸ್ಟ್ ಸ್ಟ್ಯಾಂಡರ್ಡ್ ಒಳಗೆ.
ಮತ್ತು ಇದು ಫೆವಿಕಾಲ್ ಇವನ್ನ ಯೂಸ್ ಮಾಡಿ ಮಾಡಿದೆ ಮಮ್ಮ ಅಂತ ತೋರ್ಸತ್ತಾನ. ನನ್ನ ಧ್ವನಿನೂ ಒಂಥರ ಬರತೈತಿ.
ಮತ್ತು ಒಂದು ನೋಟ್ ಬುಕ್ ತೊಗೊಂಡು.
ತೆಗ್ದಿಡು.
ಓದ್ಲೆ.
ನಮ್ಮ ಹಸ್ಬೆಂಡ್ ಅವರು ಪ್ರತಿ ವರ್ಷವೂ ಆ್ಯನಿವರ್ಸರಿ ದಿನ ಮತ್ತು ನನ್ನ ಬರ್ಡೇ ದಿನ ಸ್ಪೆಷಲ್ ಆಗಿ ಅವ್ರ ಓನ್ ಆಗಿ ಅವ್ರ ಮನಸ್ಸೊಳಗೆ ಏನು ಬರ್ತೈತಿ ಅದನ್ನು ಬರೆದ್ಬಿಟ್ಟು ಒಂಥರ ಹೆಂಗೆ ಕವಿತೆ ಇಲ್ಲಾಂದ್ರೆ ಏನೋ ಒಂಥರ ಶಾಯರಿ,
ಒಟ್ಟು ಶೈರಿಗ ಅನ್ನೂ ಅಲ್ಲ, ಕವಿತೆನೂ ಅಲ್ಲ, ಒಟ್ಟು ಒಂದು ಯೂನಿಕ್ ಆಗಿ ವರ್ಡ್ಸ್.
ಒಂಥರ ಲೈನ್ಸ್, ಹಾಂ ಒಂಥರ ಪದ್ಯದ ಥರ ಇಲ್ಲಾಂದ್ರೆ ಒಂದು ಲೈನ್ಸ್, ಒಂದಷ್ಟು ಲೈನ್ಸ್ ಬರ್ದು ಕಾಸ ನನಗೆ ಇದು ಮಾಡಿರ್ತಾರೆ. ಸೊ ಗಿಫ್ಟ್ ಥರ ಇದು ಮಾಡಿರ್ತಾರೆ. ಸೊ ಅದನ್ನ ವಾಟ್ಸಪ್ ಸ್ಟೇಟಸ್ ಒಳಗೆ ಹಿಂಗದು ಏನರ ಇಟ್ಟಿರ್ತಾರೆ ಮತ್ತು ನನಗೆ ಪರ್ಸ್ನಲಿ ಕಳ್ಸಿರ್ತಾರೆ. ಈ ಸಾರಿ ಅವರು ಅವ್ರ ಬಾಯಿ ಮುಖಾಂತನ ಅವರನ್ನು ಹೇಳ್ತಾರಂತ ಹೇಳ್ರಿ.
ಬದುಕಿಗೆ ಪ್ರೇರಣೆ ನನ್ನ ಹೆಂಡತಿ. ಬದುಕಿಗೆ ಪ್ರೇರಣೆ ನನ್ನ ಹೆಂಡತಿ. ಅದೆಷ್ಟೇ ಕಷ್ಟ ಬಂದರೂ ನಿನ್ನ ಒಂದು ನಗು ನನ್ನ ಕಷ್ಟದ ದಿನಗಳನ್ನು ಮರೆಸಿತು. ಅದೆಷ್ಟೇ ಒತ್ತಡವಿದ್ದರೂ ನಿನ್ನ ಒಂದು ಸ್ಪರ್ಶ ನನ್ನ ಮನಸ್ಸನ್ನು ಹಗುರ ಮಾಡಿಸಿತು. ಕೆಟ್ಟ ಪರಿಸ್ಥಿತಿಯಲ್ಲಿ ಹಣ ಇಲ್ಲ ಎಂಬ ಕೊರಗಿಗಿಂತ ನನ್ನ ಭುಜದ ಮೇಲಿನ ನಿನ್ನ ಕೈ ನನ್ನ ಹೃದಯದಲ್ಲಿ ಶ್ರೀಮಂತಿಕೆ ಭಾವ ಮೂಡಿಸಿತು. ಕಷ್ಟದಲ್ಲಿ ನನ್ನೊಟ್ಟಿಗೆ ಇಟ್ಟ ನಿನ್ನ ಹೆಜ್ಜೆ ಗುರುತು ಮನದಲ್ಲಿ ಅಚ್ಚಳಿಯದೆ ಎಂದಿಗೂ ಉಳಿದಿದೆ. ನನ್ನ ಸಂಗಾತಿಯಾಗಿ ನೀನು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ, ಆದರೆ ನಿನ್ನ ಕಷ್ಟ ಕೊನೆಯಾಗಿಸುವ ಭರವಸೆ ನನ್ನದು. ನನ್ನಾಣೆ ನಿನ್ನಂಥ ಹೆಂಡತಿ ಸಿಗೋದಿಲ್ಲ. ಸಿಕ್ಕಾಗ ನಿನ್ನ ಮೌಲ್ಯ ನನಗೆ ಗೊತ್ತೇ ಇರಲಿಲ್ಲ. ಬದುಕಿನ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನಿಂತ ನನ್ನ ಮುದ್ದು ಸವಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಹಸ್ಬೆಂಡ್ ಅವರು ಯಾವಾಗಲೂ ಈ ಥರ ಹೇಳಕ್ಕೆ ಇಷ್ಟಪಡಲ್ಲ. ಕೆಲವೊಂದು ಸಂದರ್ಭ ಸನ್ನಿವೇಶದೊಳಗೆ ಈ ಥರ ವ್ಯಕ್ತಪಡಿಸ್ತಾರೆ. ಅವ್ರ ಜೀವನದೊಳಗೆ ನಾನು ಏನು ಅನ್ನೋದನ್ನ ಈ ಥರ ಪ್ರೀತಿ ಮುಖಾಂತರ ವ್ಯಕ್ತಪಡಿಸಿದಾಗ ನಂಗೆ ಅಳುನೇ ಬಂದ್ಬಿಡ್ತು ನೋಡ್ರಿ. Thank you so much.